ಅಲ್ಲ, ಕೊಡ್ತಕ್ಕುದೇ ಇಲ್ಲ ಅಂದ್ರೆ ಏನರ್ಥ? ಏನೇನು ಯಾರ ಮನೆ ಕಾಲ್ತನ ಮಾಡ್ಬಿಟ್ಟು ಕೊಟ್ಟಿದ್ವಾ? ಅಲ್ಲ, ನಮ್ಮ ತಾವಿಲ್ದ ಹೊತ್ತಿಗೆ ಯಾರ ತಾವ ಇಸಿ ಸಹಾಯ ಮಾಡಿದ್ಕೆ ಎಲ್ಲಾರೇ ಅಯ್ಯೋ ಬಿಡು, ಕಷ್ಟಕ್ಕಾಗವ್ರೆ ನೆನ್ಸ್ಕೋಬೇಕು ಅನ್ನೋದನ್ನ ಮನ್ಸನ್ಗೆ ನಿಯತ್ತೆ ಇಲ್ವಲ್ಲ. ಇಸ್ಕೋಬೇಕಾರ್ಲೆ ಒಂಥರ, ಕೊಡ್ಬೇಕಾರ್ಲೆ ಒಂಥರ. ಕೊಡ್ತಕ್ಕದಿಲ್ಲ ಅಂದ್ರೆ ಏನರ್ಥ? ಕೊಡ್ತಕ್ಕದಿಲ್ಲ ಅಂದ್ರೆ ಏನರ್ಥ? ಅಲ್ಲ, ಪರವಾಗಿಲ್ಲ, ಸುಮಾರಾಗಿ ಕಲ್ತವ್ರೆ ಜನಗಳು. ಏನು ಪುಕ್ಸಟ್ಟೆ ಕೊಡೋದಂಗೆ ಆಡ್ತಾರಲ್ಲ ಪುಕ್ಸಟ್ಟೆಯೇ. ಏನು ಯಾರ ಮನೆಗಾರೆ ಹೋಗಿದ್ವ ಭಿಕ್ಷೆ ಬಿಡಕ್ಕೆ? ಭಿಕ್ಷೆ ಕೇಳಕ್ಕೆ ಹೋಗಿದ್ವ ಕೊಡಕ್ಕಿಲ್ಲ ಅಂತ ಮಕ್ ಕೊಟ್ಟು ಕಳ್ಸಕ್ಕೆ? ಕೊಡ್ಬೇಕಾಗಿರೋ ಸಾಲ ಕೊಡಕ್ಕಾಗದರ್ ಸಿಕ್ಕಿಲ್ಲ. ದುರಾಂಕಾರಕ್ಕೆ ಏನು ಕಮ್ಮಿ ಕಮ್ಮಿ ಇಲ್ಲ ಇವರು ದುರಾಂಕಾರಕ್ಕೆ. ಅಲ್ಲ, ನನ್ನ ಗಂಡನ್ಗೆ ಅವಮಾನ ಮಾಡಿ ಕಳ್ಸೋಂಥದ್ದು ಏನಿತ್ತು? ಜಾನಕಕ್ಕ ಯಾರ್ಗಂಗೆ ಮಾತಾಡ್ಕೊ ಹೋಯ್ತಿದೀಯೇ? ಜನಗಳು ಅವರಲ್ಲವ, ಜನಗಳು ಅವರ ತಿನ್ ಮನೆ ಟೀಕಾ ತೋರೋ ಜನಗಳು, ಅವ್ರಿಗಂಗ ಅನ್ಕ ಹೋಯ್ತಾವನಿ. ಅಲ್ಲ, ಇವ ಅಕ್ಕ ನೋಡು, ಅಲ್ಲೇ ನಿಂತ್ಕೊ ಒಪ್ಪಿಸ್ತಾ ಕುಂತವಳಲ್ಲ ಜಾನಕಕ್ಕ. ಅವ್ವ, ಇವ ಅಕ್ಕರು ಹಿಂಗೆ ಅನ್ಕೊಂಡಿತೀರ ನಾನು ನಿಜವಾಗ್ಲೂ. ಅಲ್ಲ, ಅಲ್ಲಿ ಒಪ್ಪಿಸ್ಬೇಕು ಅನ್ನೋದೇನಿದೆ ಅವ್ರು ಕೊಟ್ಟಾರ. ಯಾಕಂದ್ ಜಾನಕಕ್ಕ ಒಪ್ಪಿಸ್ತಾ ಇದೆಯಲ್ಲ, ಅವ್ರು ಕೊಟ್ಟವ್ರ ನಾವು ಕೊಡ್ಬೇಕು. ಕೊಟ್ಟಿರೋಳು ನೀನು, ಇಸ್ಕೋಬೇಕಾದವಳು ನೀನು, ಕೊಡ್ಬೇಕಾದ್ರೆ ನಾವು. ಅದು ಬಿಟ್ರೆ ಮಧ್ಯದಲ್ಲಿ ಅವ್ರಿಗೆ ಒಪ್ಪಿಸ್ತಾರೆ. ನೀನು ಒಪ್ಪಿಸ್ತಾನೆ, ಒಪ್ಸಂತ ಕೆಲಸ ಮಾಡೋಣಲ್ಲವ ನಿನ್ ಗಂಡ. ಒಪ್ಪಿಸ್ತಾರೆ, ಬಿಟ್ಬಿಡ್ಬೇಕಾ? ಮಾಡಿರೋ ಅನ್ನೇ ಮೋಸಕ್ಕೆ ಒಪ್ಸೇ ಒಪ್ಪಿಸ್ತೀನಿ. ಯಾವಳಾದ್ರೂ ಅಷ್ಟೇ, ಯಾವನಾದ್ರೂ ಅಷ್ಟೇ, ಯಾವಂತವು ಏನುವೇ ಏನು ಭಿಕ್ಷೆ ಬಿಡಕ್ ಹೋಗಿಲ್ಲ ನಾವು. ಅಲ್ಲ, ಯಾರ ತಾವು ಭಿಕ್ಷೆಯಾಗಿ ಭಿಕ್ಷೆ ಬಿಡಕ್ ಹೋಗಿಲ್ಲ. ಅಲ್ಲೇ ನಿಂತ್ಕೊ ಮಾತಾಡ್ತೀವಿ, ಬಕ್ಕಲ್ಲಿ ಮಾತಾಡ್ಬೇಕ ನೀನು? ಅಲ್ಲ ಕಣ್ ನೀನ್ ಗೊತ್ತಾಯ್ತು ನಿನ್ಗೆ, ಅವ್ರಿಗೆ ಬರ್ತಾ ನಿಂತ್ಕೊಂಡು ಒಪ್ಪಿಸ್ತಾ ಕೂತಿದೀಯಲ್ಲ ನೀನು. ಸರಿ ಕಣ್ರಕ್ಕ, ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ. ಅದೇನು ಹೇಳ್ಬೇಕು ಬಕ್ಕ, ಹೇಳ್ಬಕ್ಕ. ಏನು ಬೇರೆ ಯಾರ ನಾವು ಒಂದು ಮನೆ ಜನದಂಗೆ ಇತ್ಕೊಂಡು ಅದಕ್ಕಕ್ಕ ಅದಕ್ಕೆ ಸರಿ ಬಿಡಿ ನೀವೇ. ಏನಾಗಕ್ಕ ಏನು ಅಕ್ಕ, ಅಲ್ಲಿ ಇಲ್ಲಿ ಒಪ್ಸ್ಬಿಟ್ರೆ ಯಾರು ಕೊಡಕ್ಕಿಲ್ಲ. ಕೊಡ್ಬೇಕಾಗಿರೋಳು ನಾನೇಯ, ಇಸ್ಕೊಂಡಿರೋಳು ನಾನು, ಕೊಡ್ಬೇಕಾಗಿರೋಳು ನಾನು, ನೀನು ವಾಪಸ್ ಇಸ್ಕೋಬೇಕಾಗಿರೋಳು ನೀನು, ಸರಿಯಾ? ಅದ್ಬಿಟ್ಬಿಟ್ಟು ಅವ್ರಿಗೆ ಇವ್ರಿಗೆ ಒಪ್ಸಿದ್ರೆ ಅವ್ರು ಕೊಟ್ಟಾರಕ್ಕ, ಅವ್ರು ಕೊಟ್ಟಾರ ಚಂದವಕ್ಕ. ನಿನಗೆ ಗೊತ್ತು ತಾನೆ ಜನಗಳು ಹೆಂಗೆ ಅಂತವೆ, ಯಾವ ಥರ ಇದು ಮಾಡ್ತಾರೆ ಅಂದ್ಬಿಟ್ಟು. ನಮ್ಮ ಕಂಡ್ರೆ ಹಾಕಿಲ್ಲ ಅಂತದ್ರಲ್ಲಿ ನೀನು ಗೊತ್ತಿದ್ದು ಹಿಂಗೆ ನಮ್ಗೆ ಅರ್ಧ ಕೊಟ್ಟಲ್ಲ ಹಿಂಗೆ ಮಾತಾಡ್ತೀಯಲ್ಲಕ್ಕ ಹಿಂಗೆ. ಸರಿಯಾಕ ನೀನು ಮಾತಾಡ್ತಿರೋ ಮಾತು ಸರಿಯಾ ಹೇಳು? ಒಪ್ಪಿಸ್ತಾನೆ, ಸುಮ್ಮನೆ ಬಿಟ್ಬಿಡ್ಬೇಕಕ್ಕ. ನಮಗೆ ಒಪ್ಪತ್ತಾಕಿಲ್ಲ, ನಮಗೆ ಬೇಜಾರಾಕಿಲ್ವ? ನಮ್ಗೆ ಎಷ್ಟು ಬೇಜಾರಾದದು ಹೇಳ್ತೀಯಲ್ಲ ತಿರ್ಗವ ನೀನು, ನಮ್ಗೆ ಎಷ್ಟಾಕ ಬೇಜಾರಾದದು? ಅಲ್ಲ, ಏನು ದೊಡ್ಡ ಇವ್ರ ಥರವ ನಿನ್ನ ಗಂಡ ಏನು ಹೋಟ್ಲ್ ಅಂಗಡಿ ಕೊಡಕ್ಕೆ ಇಲ್ಲ, ಕೊಡ್ತಕ್ಕದೇ ಇಲ್ಲ ಅಂದ್ಬಿಟ್ರೆ ಏನು ಬಿದ್ದಿಲ್ ಬಿದ್ದಿತ್ತಕ ಬಿದಿಲ್ ಎತ್ಕೊ ಬಂದು ಕೊಟ್ಟಕ? ಅಲ್ಲ ನೋಡು, ಕಷ್ಟಕ್ಕೆ ಅಯ್ಯೋ ಏನೋ ಬಿಡು, ನಮ್ಮದು ತಮ್ಮದು ನಮ್ಮಂಗೆಲ್ವ ಕಷ್ಟ ಅನ್ಕೊಂಡು ನಾವು ಸಹಾಯ ಮಾಡಿದ್ಕೆ ಇದೇ ಯಾಕ ಉಳ್ಸ್ಕೊಳ್ಳೋದು? ನಿಯತ ನಿಯತ್ ಉಳ್ಸ್ಕೊಳ್ಳೋದಿದೆಯಾ? ಅಲ್ಲ, ಬೀದಿಲ್ ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ ಬಂದು ಎದ್ಗೋದ್ರು ಅಂದ್ಬಿಟ್ಟು ನಿನ್ ಗಂಡ ಕತ್ತು ಪಟ್ಟಿ ಇಟ್ಕೊಂಡನಂತೆ. ಯಾಕ ಗೊತ್ತಿಲ್ದಾನೆ ಮಾಡ್ದಾನೆ ಮಾತಾಡ್ಬೇಡ ನೀನು. ಅವರು ಜಗಳ ಜಗಳ ಆಡ್ಕೊಂಡು ಇವತ್ತು ಜಗಳ ಆಡ್ಕೊತ ನಾಳೆ ಕೊಂದಾಯ್ತಾರೆ ಹೆಂಗಸ್ರುಗಳು. ನಾವು ಇವು ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನ ನಾವು ಹೊರ್ತ್ಕೊಂಡು ಬಾಳ್ಬೇಕು ಕನಕ. ನಾವು ಕತ್ತು ಪಟ್ಟಿ ಇಟ್ಕೊಂಡಿದ್ದು ನನ್ನ ಗಂಡ ಅಲ್ಲ, ನಿನ್ ಗಂಡವಂತೆ. ನನ್ನ ಗಂಡ ಒಂದೇ ಯಾವುದೋ ಒಂದು ನಾಯಿ ಮರಿಗೂ ನೋವು ಮಾಡಕ್ಕಿಲ್ಲ ಗೊತ್ತಾ? ನನ್ನ ಗಂಡ ಎಂತೇನು ಅಂತ ನೋಡ್ನಿಲ್ವವ್ವ, ನೋಡ್ನಿಲ್ವಾ? ನಿನ್ ಗಂಡವ ಹೆಂಗೆ ಯಾವ ಥರ ಚಾಡಿ ಹೇಳಿ ಯಾವ ಥರ ಇದು ಮಾಡ್ದ ಅಂದ್ಬಿಟ್ಟು ನಿನ್ ಗಂಡ ಅಷ್ಟು ಕ್ರಿಮಿನಲ್ ಬುದ್ಧಿ ನನ್ನ ಗಂಡ ಕಲ್ತಿಲ್ಲ. ಯಾಕ ಇದೇನಿಂಗ್ ಮಾತಾಡಿ ಕ್ರಿಮಿನಲ್ ಬುದ್ಧಿ? ನನ್ನ ಗಂಡ ಏನ್ ಕೊಲೆ ಮಾಡಿದ್ನಾ, ಇಲ್ಲ ಈ ಕಳ್ತನ ಮಾಡಿದ್ನ? ಇದೇನಕ್ಕ ಹಿಂಗಂದಿ? ಏನ್ ಕಂಡಿದ್ಯಾ ನನ್ನ ಗಂಡನ ಬಗ್ಗೆ ನೀನು ಹಿಂಗೆಲ್ಲ ಮಾತಾಡ್ತೀಯ ನೀನು? ಓ ಸರಿ ಬಿಡಕ್ಕ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕತೆ. ಅಲ್ಲ ಪರವಾಗಿಲ್ಲ ಕನಕ, ನೀನು ಸುಮಾರಾಗೆ ಮಾತಾಡ್ಕೊಳ್ತಿದೀಯೇ. ಏ ನನ್ನ ಗಂಡ ಏನು ಮಾಡಿದ ಏನು ಮಾಡೋದು ನೋಡಿದ್ದೀನಿ ನೀನು? ಅದಕ್ಕ ಕ್ರಿಮಿನಲ್ ಒಂದಿಯೇ ಏನು ಕಳ್ತನ ಮಾಡಕ್ ಹೋಗಿದ್ದ ನನ್ನ ಗಂಡ? ಚೆನ್ನಾಗಿ ಮಾತಾಡ್ತೀಯ ಕನಕ. ಅವ್ವ ನಂದು ಚಂದಿಲ್ಲ ಮಾತು, ಆಗೆಲ್ಲ ಚೆನ್ನಾಗಿತ್ತು. ಜಾನ್ಕಾಕ ಚೆನ್ನಾಗಿದ್ಲು, ದುಡ್ಡು ಇಸ್ಕೊಡ್ಬೇಕಾರೆ, ಓಡಾಡ್ಕೊಂಡು ಮದುವೆ ಮಾಡ್ಬೇಕಾರೆ, ತೋರ್ ಹಾಕ್ಬೇಕಾರೆ ನೀನು ಚೆನ್ನಾಗಿದ್ಲು ಸರಿಯಾ? ಈಗ ಜಾನ್ಕಾಕ ಸರಿಲ್ಲ ಆಯ್ತವ, ತಪ್ಪಾಯ್ತು. ನಾವು ಸರಿ ಇಲ್ದವ್ರು ಸರಿ ಇಲ್ದಂಗೆ ಇರ್ತೀವಿ ನಾವು, ಆಯ್ತಾ? ಕೊಡ್ಬೇಕಾಗಿರೋದು ಕೊಡಿ. 6 ತಿಂಗಳು ಬಡ್ಡಿ ಸೇರಿಸಿ 50,000 ರೂಪಾಯಿ ದುಡ್ಡು ಕೊಡಿ. ಅದಕ್ಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಇಸ್ಕೊಟ್ಟಿಲ್ಲ ನಾನು ಅವತ್ತು, ಕೊಟ್ಟಿಲ್ಲ ನಾನು, ಇಸ್ಕೊಟ್ಟಿಲ್ವಕ್ಕ? ಪಾಪ ಅಪ್ಪತ್ತ ಕಾಲಿಗೆ ಬಿದ್ದು ಇಸ್ಕೊಟ್ಟಿಲ್ಲ ನಾನು. ಅಯ್ಯೋ ಏನೋ ಬಿಡು, ಬಡವೆ ಆತಾಗ ಮದುವೆ ಮಾಡ್ತೀನಿ ಅಂತ ಅವಳು ದುಡ್ಡಿಲ್ಲ ಅಂತಾಳೆ ಅನ್ಕೊಂಡು ನಮ್ಮ ತಾವು ಇಲ್ದವ್ರು ಸಿಕ್ಕಿದ್ರೆ ನಾವು ಇನ್ನೊಬ್ರು ತವರ್ ಇಸ್ಕೊಡೋದು ಅಂದ್ಬಿಟ್ಟು ಬಡ್ಡಿಗೆ ಇಸ್ಕೊಟ್ಟಿದ್ದೀನಿ. 5 ತಿಂಗಳು, 5ರಿಂದ 6 ತಿಂಗಳು ಆಗದೆ. ಹಾಂ, ಇನ್ನು ಎರಡು ಎರಡು ದಿವಸ ಕಳೆದ್ರೆ 6 ತಿಂಗಳು ಬಡ್ಡಿ ಕಟ್ಟಬೇಕು. ಒಂದು ದಿವಸ, ಒಂದು ತಿಂಗಳು, ಒಂದು ತಿಂಗಳಲ್ಲಿ ಒಂದು ದಿವಸ ತಂದು ಕೊಡ್ನಿಲ್ಲ ನೀನು. ಒಂದು ದಿವಸ ಬಡ್ಡಿ ತಂದು ಕೊಟ್ಟಿದ್ದೀಯಾ? ಹಾಂ, ಆ ದುಡ್ಡು ಸುದ್ದಿನಾರು ಮಾತಾಡಿದ್ಯಾಕ ನೀನು? ನೀನೇನೋ ಇಸ್ಕೊಂಡಿರೋಳ್ ಕಣವ, ನೀನು ಸುಮ್ಮನಾಗ್ಬಿಡ್ತೀಯ, ಕೊಟ್ಟಿರೋರು ಸುಮ್ಮನೆ ಅದಾರ. ನಾನು ಫೋನ್ ಮಾಡಿ ಮಾಡಿ ಜೀವ ತೆಗಿತಾವ್ರೆ. ನಾನು ಯಾಕೆ ಇಸ್ಕೊಟ್ಟಿದ್ನಲ್ಲ, ಅವರು ಫೋನ್ ಮಾಡಿ ಮಾಡಿ ನನ್ನ ಜೀವ ತೆಗಿತಾರಲ್ಲ, ಅವ್ರಿಗೇನಂತ ಉತ್ತರ ಕೊಡೋನೆ? ನೀವೇನೋ ನಿಮ್ಮ ಸಮಸ್ಯೆ ಬಗೆಹರಿತು ಅನ್ಕೊಂಡು ನಿಮ್ಮ ಪಡ ನೀವು ಸುಮ್ಮನೆ ಆಗ್ಬಿಟ್ರೆ ನಾವು ಕೊಟ್ಟಿರೋರ್ಗೆ ಏನು ಹೇಳ್ಬೇಕು? ಏನಕ್ಕ ಹೇಳ್ಬೇಕು? ನಮಗೂ ಗೊತ್ತು, ಕೊಟ್ಟಿರೋ ಋಣವ ಮಡಿಕಬೇಡ್ದು, ತಿನ್ಬೇಡ್ದು, ಕಂಡ ಋಣವ ನಾವು ಕೊಡಬೇಕು ಅನ್ನೋದು ನಮ್ಮ ಮಾತಿಂದಲೂ. ಅದೇ ಯಾಕೆ ಕೈಲಿ ದುಡ್ಡು ಇಲ್ದ ಕಷ್ಟ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಆಯ್ತಾ? ನೀನು ತಲೆಗೆಡ್ಸ್ಕೊಬೇಡ, ನಾನು ಯಾರಿಗಾರು ಹೇಳ್ಬಿಟ್ಟು ನಿನ್ನ ದುಡ್ಡು ಬಡ್ಡಿ ಎಲ್ಲ ಸೇರಿಸಿ ನಾನು ಕೊಡ್ತೀನಿ, ಸುಮ್ಕಿರಕ್ಕ. ಅದೆಲ್ಲ ಗೊತ್ತಿಲ್ಲ ಕನಕ. ನೋಡಕ್ಕ, ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ. ನಾನಂತೂ ಇನ್ನು ನನ್ನ ಟೈಮು ಕೊಡಕ್ಕಿಲ್ಲ, ನಾನು ಏನು ಕೊಡಕ್ಕಿಲ್ಲ. ನಾನು ನನಗೆ ಈಗ ದುಡ್ಡು ಬೇಕು ಅಂದ್ರೆ ಬೇಕು. ನಾನು ದುಡ್ಡು ಕೊಡೋಕೆ ನಾನು ಈಗ ಜಾಗ ಬಿಟ್ಟು ಕದ್ಲಕ್ಕಿಲ್ಲ ನಾನು. ಇಷ್ಟೆಲ್ಲ ಮಾತಾಡ್ಸ್ಕೊಂಡು ನಾನು ಸುಮ್ಮನೆ ಬಿಟ್ಟು ಹೊಟ್ಟೋಗಕ್ಕೆ ನನಗೇನು ಹಣೆ ಬರ ಬಂದಿಲ್ಲ. ನಿನ್ನ ಗಂಡ ನನ್ನ ಗಂಡನ ಕತ್ಲು ಪಟ್ಟಿ ಇಟ್ಕೊ ಹೊಡ್ದಾನೆ ಅಲ್ವಾ? ಬಡಗ್ಲಿ ಈಗ ದಕ್ಷತ್ತಾಗಿರೋ ಗಂಡಸು ಇದ್ರಲ್ಲಿ ತೋರ್ಲಿ. ಅಲ್ಲ ಕನಕ, ನಿನ್ ಗಂಡ ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆದ್ರು ನನ್ನ ಗಂಡ ಸುಮ್ಮನೆ ಬೇಕಾಗಿತ್ತೆ? ಚೆನ್ನಾಗಿ ಮಾತಾಡ್ತೀನಿ ನೀನು. ಅವನೇ ಅಂತ ಬದ್ಲು ಇಟ್ಕೊಂಡು ನಿನ್ ಗಂಡ ಅಂತ ಕತೆ ಸುಮ್ ಕೂತ್ಕಕ. ತಪ್ಪು ಯಾವುದು ಸರಿ ಯಾವುದು ಅಂತ ಗೊತ್ತಿಲ್ದಾನೆ ಮಾತಾಡಬೇಡ ನೀನು. ಕರವ, ನನ್ನ ಗಂಡ ಕೆಟ್ಟವನು, ನಿನ್ ಗಂಡ ಭಾಳ ಒಳ್ಳೆಯವನು, ನಿನ್ ಗಂಡ ಭಾಳ ಒಳ್ಳೆಯವನು. ಅಲ್ಲ, ಮನ್ಸನ್ಗೆ ಸ್ವಲ್ಪನಾರು ನಿಯತ್ ಬೇಡ್ವಾ? ಅಲ್ಲ, ಯಾವ ಥರ ಪರಿಸ್ಥಿತಿಲಿದ್ದೋ ನಾವು, ಇವತ್ತು ಹೆಂಗಿದವು, ಯಾರಿನ ಕಾರಣ ಅನ್ನೋದು ಬೇಕು ತಾನೇ. ತೋರಾಕ್ತವ್ರು ಯಾರಕ್ಕ? ನಾನಲ್ವಕ್ಕ ತೋರಾಕಿದ್ದು? ನಾನಲ್ವ ತೋರಾಕಿದ್ದು? ಆ ಮನೇಲಿ ಅಯ್ಯೋ ಯಾರುವೇ ಗಂಡರು ಬಂದ್ರು ಮನೆ ಒಪ್ಪಕ್ಕಿಲ್ಲ ಒಪ್ಪಕ್ಕಿಲ್ಲ ಕನಕ ಅಂತ ಅಂತಿದ್ದೆ. ಇವತ್ತು ನಾನು ತೋರಾಕಿದ್ಕೆಲ್ಲ ಮುದ್ಕೆ ಮಗ ಮನೇನು ಕಟ್ಟಿಸ್ಕೊಟ್ಟೆ, ಎಲ್ಲನೂ ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ಲಿಲ್ವಾ? ಇವತ್ತು ನೆಮ್ಮದಿಯಾಗಿಲ್ವ ನಿನ್ನ ಮಗಳು? ಇನ್ನೇನಾಗಬೇಕು? ಇನ್ನು ದುಡ್ಡು ಕೊಡೋಕೆ ಸಾಲ ಕೊಡೋಕ್ಕೆ ಹೊಟ್ಟೆ ಉರ್ತದ. ಕಂಡೋರ್ ದುಡ್ಡ ತಿನ್ಕೋಬೇಕು ಅನ್ಕೊಂಡಿದ್ದು ಹೇಳ್ಬಿಡಕತ್ತಾಗೆ. ನಾನೇ ನಾನೇ ತೀರ್ಸ್ಬಿಟ್ಟು ತಿನ್ಕೊಂಡ್ರು ತಿನ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಅಂಡರ್ ಋಣಕ್ಕೆ ನಾ ಹುಟ್ಟಿಲಾಕ. ಈ ಮಾತ ವಾಪಸ್ ತಕೋ ನೀನು. ಅಕ್ಕ ನೋಡಕ್ಕ, ಇನ್ನು ಮೂರೇ ಮೂರು ದಿವಸ ಟೈಮ್ ಕೊಡು. ನಿನ್ನ ದುಡ್ಡು ಬಡ್ಡಿ ಅಂತ ತಂದು ನಾನು ಕೊಟ್ಬಿಡ್ತೀನಿ. ಹೌದು, ಅವತ್ತು ಕೊಟ್ಟಿದ್ದು ಇಲ್ಲ ಅಂತ ನಾವು ಹೇಳಕ್ಕಿಲ್ಲ. ಅವತ್ತು ಭಾಳ ಕಷ್ಟ ಆಯಿತು, ನೀನು ಸಹಾಯ ಮಾಡಿದ್ದಿ. ಹಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆಲ್ಲ ನಿನ್ ಕೈಲಿ ಬಯಸ್ಕೋಬೇಕು ಅಂತ ಏನಿಲ್ಲ ಕನಕ. ಅದಕ್ಕೆ ರಕ ಹಿಂಗೆ ಮಾತಾಡಿರಿ ನೀವು? ಅಲ್ಲ, ಸಾರ್ ಕೊಡ್ನಿಲ್ಲ ಅಂದ್ಬಿಟ್ಟು ಹಿಂಗೆ ಜಗಳಕ್ಕೆ ಬೀಳ್ತಿದ್ರೆ ಗಂಡು ಬರ್ತೀವಿ, ಸರಿಯಾ ನೀವು? ಪರವಾಗಿಲ್ವಲ್ಲ, ಸುಮಾರಾಗೆ ಅಂತ ಇದೆಯೇ? ಏನು ಸಾರು? ನಿನ್ನ ಮನೆಗೆ ಅಕ್ಕಿ ಹಾಕೊಂಡು ಹಿಟ್ಟು ಮಾಡ್ಕೊಂಡು ನಿನ್ನ ಮನೆಗೆ ಸಾರಿಗೆ ಬರ್ತಿದ್ನೆ ಯಾವಾಗಲೂ? ಯಾವಾಗಲೂ ಸಾರಿಗೆ ಬರ್ತಿದ್ನೆ? ಅಲ್ಲ, ಪರವಾಗಿಲ್ಲ, ಸುಮಾರಾಗೆ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡೋದೇ ಕಲ್ತಿದೀಯೇ. ಅಲ್ಲ ಅಲ್ಲ, ಅಲ್ಲಿ ಬಿಗಿಡ್ದು ಮಾತಾಡು ನೀನು. ಈ ಮಾತುಗಳೆಲ್ಲ ನನ್ ಕೊಟ್ಟು ಮಾತಾಡಬೇಡ ನೀನು. ಯಾವಾಗ ಮಾತಾಡು ನೀನು? ಯಾರ್ಗಲ್ಲಿ ಬೀಡ್ದು ಮಾತಾಡೋಂದಿಯ ನೀನು? ಯಾರ್ಗಂದಿ ಯಾಕ ನೀನು? ಇಸ್ಕೊಟ್ಟಿದ್ರೆ ಬಡ್ಡಿ ಸೇರ್ಸ್ಕೊಡ್ತೀನಿ. ಅದಕ್ಕೆ ನೀನು ಮಾತಾಡಿರೋ ಮಾತ್ಕೊಳ್ಳೋ ಮಾತಾಡ್ಸ್ಕೊಂಡ ನಾನು. ತೀಟ್ ಬಂದಿರೋದು ನಾನು ನೀನು ಕೊಟ್ಟು ಮಾತು ಕೇಳಕ್ಕೆ ನನಗೆ ತೀಟ್ ಬಂದಿರೋದು ಹೇಳು. ಅಯ್ಯೋ ಅಯ್ಯೋ, ಈಗ ತೀಟ್ ಬಂದಿಲ್ಲ, ಅವತ್ತು ತೀಟ್ ಬಂದಿತ್ತು. ಅವತ್ತು ತೀಟ್ ಬಂದಿತ್ತು. ಅವತ್ತು ಚೇರ್ ಕೊಡಕ್ಕೆ, ಸೀರೆ ಕೊಡಕ್ಕೆ ನಮ್ಮ ಹೆಣ್ಗೆ ಅನ್ಕೊ ಬತ್ತಿದ್ದಾರೆ ಮಾಡ್ತಕ್ಕೆ ಆಗ. ಅಯ್ಯೋ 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 ಅಯ್ಯೋ, ಹೋಗು, ನಾನು ಬೇಕಾದಷ್ಟು ಮಾಡಿವ್ನಿ ಕತೆ. ನೋಡು ಎಂತ ಬುದ್ಧಿ ಕಲ್ತಿದ್ದಿ, ಎತ್ತಾಡ್ತಿರೋದು ನೋಡಿ ಹೆಂಗೆ ಎತ್ತಾಡ್ತಾ ಇದ್ದೇವೆ ಎಲ್ಲನೂ. ಕೊಟ್ಟಿರೋದು ಬಿಟ್ಟಿರೋದೆಲ್ಲನೂ ದೇವರು ಹೊಳೆದ್ ಕೊಟ್ಟ ನಿಮಗೆ, ಒಳದ್ ಕೊಟ್ಟನ ಹೇಳಿ. ಕೊಟ್ಟಿರೋದ ಬಾಯ್ ಬಿಟ್ಟು ಹೇಳಿದ್ರೆ ದೇವರು ಯಾರು ದೇವ್ರಿಗೂ ಸಲಕಿಲ್ಲ, ದೈವಕ್ಕೂ ಸಲಕಿಲ್ಲ. ತಿಳ್ಕೊಬಿಡಿ. ನಾನೇನು ಬೇಕು ನನ್ನ ಮಗಳು ಸೀರೆ ಅಂದಿದ್ದ, ನೀನು ತಂದು ತಗೊಂಡೋಗಿ ಉಡ್ಸೋದಿದ್ದು. ಅದೇ ನಂಗೆ ತಲೆ ಕೆಟ್ಟೋಗಿತ್ತಲ್ಲ, ಅದಕ್ಕೆ ಹಂಗಂದೆ ನೋಡು. ನಾಡ್ದು ಬರ್ತೀನಿ, ದುಡ್ಡು ಬಡ್ಡಿ ಕೊಡ್ನಿ ನನ್ನ ಮಾತ್ರ. ಆಮೇಲೆ ಕೆಲಸಗಳೇ ಬೇರೆ ಆಗೋಯ್ತವೆ. ಕೊಡ್ತಾಕೋದಿಲ್ಲ ಅನ್ನಂತೆ, ಕೊಡ್ತಾಕೋದಿಲ್ಲ ಅಂತ. ಏನಾರ ಅಪ್ಪನ ಮನೆದು, ಅವ್ರ ಅಪ್ಪನ ಮನೆಯಿಂದವ ಕಾಲ್ತರ ಮಾಡ್ಕೊ ಬಂದಿದ್ನಲ್ಲ ನಾನು ಕೊಡಕ್ಕೆ, ಅದನ್ನ ಕೊಡ್ತಾಕೋದಿಲ್ಲ ಅನ್ಬಿಟ್ಟೆ. ಅಲ್ಲ ತಲ ಅಂತ ಮಾತಾಡ್ಬೇಕನಕ ನೀನು. ನೀನ್ ದುಡ್ಡು ಕೊಟ್ಟಿದ್ದೆ ಅನ್ಬಿಟ್ಟು ನೀನು ಅಂದಂಗೆಲ್ಲ ಅನ್ಸ್ಕೊಳಕ್ಕಾಕಿಲ್ಲ ನಾವು. ಈಗ ಯಾಕೆ ಅನ್ಸ್ಕೊಂಡಿಯವ ಸಾವುಕಾರ್ ಗಿತ್ತಿ ನೀನು? ಸಾವುಕಾರ್ ಗಿತ್ತಿಯಾಗ ಹೋಗಿದ್ದಿ, ಈಗ ಅನ್ಸ್ಕೊಂಡಿಯ ನೀನು? ಆಗ ಬಡವೆ ಆಗಿದೆ, ಈಗ ಸಾವುಕಾರ್ ಗಿತ್ತಿ ತಾರ್ಸಿ ಮನೆ ಆಗದೆ, ಎಲ್ಲ ಅನುಕೂಲ ಆಗದೆ. ಈಗ ಯಾಕೆ ಮಾತು ಕೇಳಿಯೇ ನೀನು? ನಿನ್ ಗಂಡಂಗೂ ಬಂದಿರೋ ದುರಂಕಾರ, ಇಡೀ ಊರವ್ರಿಗೆ ಬಂದಿರೋ ಹೋಗು. ಅಲ್ಲ, ಯಾವ ದುರಂಕಾರ ಕಂಡಿದ್ದೆ ನೀನು? ದುರಂಕಾರ ಬರಂದ ಏನಂಗ ಮಾತಾಡ್ತಿದೀಯ ನೀನು? ಪರವಾಗಿಲ್ಲ, ನಿಂತ್ಕೊ ಮಾತಾಡು. ಏ ಹೋಗು, ಯಾವಾಗ ಏನು ಹೆದರ್ಕೊಂಬಾಳಿ ಇಜ್ಜೆ ಯಾಕಂದ್ರೆ ಅಭ್ಯಾಸ ಇಲ್ಲ ಕತೆ. ರಾಜರು ಅಷ್ಟೇ ಹೇಳೋದು ಕತ್ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.